ನಾನು ಈ ಥರ ಅಳೋದಕ್ಕೆ ನಮ್ಮ ಅಮ್ಮನೇ ಕಾರಣ. ಏನಕ್ಕೆ ಅಳ್ತಾ ಇದ್ದೀನಿ ಅಂತ ನೀವೇ ನೋಡಿ.
ಫ್ರೆಂಡ್ಸ್, ನಮ್ಮನೇಲಿ ಈ ಥರ ಇದ್ದಾರೆ. ಹಿಡ್ಕಬಿಂದು ನೋಡಿ, ನಮ್ಮ ಪಾಪು ಬೇಗ ಬೇಗ ಮತ್ತೆ ಬೆಲೆ ಇಲ್ಲ. ನುಂಗು ನುಂಗು, ಮೊನ್ನೆ ಹೊಡೆದಿಲ್ಲ, ಇವತ್ತು ಹೊಡ್ತೀನಿ. ನುಂಗು, ನುಂಗು ಹೋಗುತ್ತೆ. ಸಣ್ಣ ಮಗು ಥರ ತಿನ್ಸಕ್ಕೆ ಬಂದ್ರೂ ಹೋಗಲ್ವಂತೆ. ನುಂಗು ನುಂಗು, ಕಣ್ಮುಚ್ಕೊಂಡು ನುಂಗು ನುಂಗು. ಅದೇ ಹಾಗಲಕಾಯಿ ಪಲ್ಯ ಮಾಡ್ಕೊಟ್ಟಿದ್ದೀನಿ ನಾವು, ಹೋಗ್ತಿಲ್ಲ ಅನ್ನಕ್ಕೆ. ನೋಡು, ಕಣ್ಣಲ್ಲಿ ನೀರು ಬತ್ತೈತೆ. ವೀಡಿಯೋ ಮಾಡೋ ನೀಟಾಗಿ, ನೀರು ಸಮೇತ ಬರಲ್ಲ.
ಅಮ್ಮ,
ಇಷ್ಟೊಂದು ಅನ್ನಕ್ಕೆ ಅನ್ನದ ಬೆಲೆ ಗೊತ್ತಾ ನಿಂಗೆ?
ನೀನೇ ಹಾಕೊಂಡ್ ಬಂದಿರೋದು.
ತಿನ್ನು,
ಹೋಗ್ತೀಯಾ?
ನುಂಗು, ನೀನೇ ತಿನ್ನು, ಇಲ್ಲ ನಾನು ತಿನ್ಸಂಗೆ ನುಂಗು, ತಿನ್ನು, ಗಬ ಗಬ ತಿನ್ನು.
ನಾನೇ ತಿಂತೇನೆ. ನಂಗೆ ಬೇಡ.
ಮತ್ತೆ ತಿನ್ನು, ಮತ್ತೆ ಆಫ್ ಮಾಡ್ಬೇಕಂದ್ರೆ ತಿನ್ಬೇಕು.
ಏನ್ ಮಾಡ್ತೀಯ? ವಿಡಿಯೋ ಹಿಡ್ಕೊಂಡು
ಏನು ಮಾಡಲ್ಲ, ವಾಟ್ಸಪ್ ಸ್ಟೇಟಸ್ಗೂ ಇನ್ಸ್ಟಾಗ್ರಾಮ್ಗೂ ಪೋಸ್ಟ್ ಮಾಡ್ತೀನಿ.
ಯಾಕಾದ್ರೆ ಊಟ ಬೇಡ.
ನಿಮ್ಮ ಇವ್ರಿಗೆ ಎಂಥದ್ದು ಕಾಲೇಜ್ ಗ್ರೂಪಿಗೆ ಹಾಕ್ತೀನಿ, ಎಲ್ಲರೂ ನೋಡಿ ನಗ್ಲಿ.
ಹೋಗಮ್ಮ ಹೋಗಮ್ಮ ಹೋಗಮ್ಮ.
ಬೀಳ್ತಾ ಬೀಳ್ತಾ ನುಂಗು, ಬೀಳ್ತಾ ಬೀಳ್ತಾ ನುಂಗು, ಬೀಳ್ತಾ ಬೀಳ್ತಾ ನುಂಗು. ಬಾ, ನೀರು ಹಾಕ್ಬಿಟ್ಟು ಕದ್ರಬಿಟ್ಟು ಹೋಯ್ತೀನಿ ಬಾ. ನಾನು ಅದಕ್ಕೂ ರೆಡಿ. ಹೋಗುತ್ತೆ ಅವಾಗ, ಈಸಿಯಾಗಿ ಹೋಗುತ್ತೆ, ಪಾಯಸದ ಥರ ಹೋಗುತ್ತೆ ಅವಾಗ, ಪಾಯಸದ ಥರ ಹೋಗುತ್ತೆ ಅವಾಗ.
ತಿನ್ಸು. ಕೊತ್ತಂಬರಿ
ಕೊತ್ತಂಬರಿನೂ ತಿನ್ನಲ್ಲ ಅಂದರೆ ಏನು ತಿಂತೀಯ? ಈರುಳ್ಳಿ ತಿನ್ನಲ್ಲ, ಅದೇನು ಕೊತ್ತಂಬರಿ ಕಹಿನ ಖಾರನ ವಿಷನ?
ಕರ್ಬೇವಿನ ಸೊಪ್ಪು ಐತೆ.
ಇಲ್ಲ ಕಣೆ, ತೆಗ್ದಿದ್ದೀನಿ ತಾಳೆ. ಅದಿಷ್ಟು ಕರ್ಬೇವಿನ ಸೊಪ್ಪು
ನಂತು ಎರಡೇ ಸ್ಪೂನ್ ನಾನು ತಿನ್ನೋದು, ಪ್ಲೀಸ್. ನಿನ್ ಕಾಲಿಗೆ ಬಿಟ್ಟು ನಾನು ಆಗಲ್ಲ ನಂಗೆ. ನಾನು ಮೆಣಸೈತೆ. ಅದೇ ಲಾಸ್ಟು.
ಒದಿತೀನಿ.
ಆಗ ಕಣಮ್ಮ. ಆ ಕೊತ್ತಂಬರಿ ನೋಡು, ಸಾಕು ಪ್ಲೀಸ್, ಸಾಕು.
ಎಳ್ನೀರು ಬಂತು ನೋಡೋದು.
ಅದು ಕರ್ಬೇವು ತಿನ್ಬೇಕಾದ್ರೆ ಕೂತ್ಕೋ ಅಮ್ಮ, ಸಾಕು ಕಣಮ್ಮ.
ಈಗ ನಾಲ್ಕು ಸ್ಪೂನ್ ಐತೆ ಅಷ್ಟೇ, ಜಾಸ್ತಿ ಇಲ್ಲ.
ನಾಲ್ಕಿಲ್ಲ ನೋಡಿ, ತಲೆನೋವು.
ಹೊಟ್ಟೆಗೆ ಇಟ್ಟಿಲ್ಲ ಅಂದರೆ ಗ್ಯಾಸ್ಟ್ರಿಕ್ಕಿಗೆ ತಲೆನೋವು ಬರ್ತೈತೆ, ಅದಕ್ಕೆ ಹೊಟ್ಟೆ ತುಂಬ ತಿನ್ಬಿಡ್ಬೇಕು.